ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಆಯುಧ ಪೂಜೆ ಇರೋದ್ರಿಂದ ಎಲ್ಲನೂ ಬೆಳಿಗ್ಗೆನೇ ಎದ್ದು ರೆಡಿ ಮಾಡಿಕೊಂಡು ಒಂಬತ್ತು ಇಪ್ಪತ್ತೈದಕ್ಕೆ ಸರಿಯಾಗಿ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ರೆಡಿ ಮಾಡಿದ್ದೀವಿ. ಇವಾಗ ನನ್ನ ಹಸ್ಬೆಂಡ್ ಬಂದು ಪೂಜೆ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಮತ್ತು ನಮ್ಮ ಭಾವ ಅವರು, ನನ್ನ ಬ್ರದರ್, ಮತ್ತು ನಮ್ಮ ಮನೇಲಿ ಹೀರೋ ಅಂತವರು, ಅವರು ಅವರೆಲ್ಲ ಸೇರಿ ಪೂಜೆ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಎಲ್ಲ ವೆಹಿಕಲ್ಸು, ಬುಲೆಟು ಎಲ್ಲದ್ರದ್ದು ವೀಡಿಯೋ ಮಾಡ್ಕೋತಾ ಇದೆ. ಎಲ್ಲದಕ್ಕೂ ಹಾರ ಹಾಕಿ ರೆಡಿ ಮಾಡಿದ್ದಾರೆ. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡೋದೇ ಬಾಕಿ. ನನ್ನ ಮಗ ಸುಮ್ಮನೆ ಎಲ್ಲಂದ್ರಲ್ಲಿ ಓಡಾಡ್ತಾ ಇದ್ದಾನೆ ಸುಮ್ಮನೆ. ಇವತ್ತು ಮಾರ್ನಿಂಗ್ ಕರೆಂಟೇ ಇರೋದು ನಮಗೆ, ನಮಗೆ ಶಿಫ್ಟ್ ವೈಸ್ ಕರೆಂಟ್ ಇರೋದು. ಅದರಿಂದ ಬೇಗನೆ ರೆಡಿ ಮಾಡಿ ಪೂಜೆ ಮಾಡಿಬಿಡ್ತಿದ್ದೀವಿ. ನನ್ನ ಸಿಸ್ಟರ್ ಎಲ್ಲ ವೆಹಿಕಲ್ನೂ ರೆಡಿ ಮಾಡಿ ಇಷ್ಟೊತ್ತಾಯಿತು ಫ್ರೆಂಡ್ಸ್. ಇನ್ನೇನು ಟೆನ್ ಓ ಕ್ಲಾಕ್ ಒಳಗಡೆನೇ ಮಾಡಬೇಕಂತೆ ಪೂಜೆನ ಇವತ್ತು. ಇನ್ನೇನು ಮಾಡಿಬಿಡ್ತಾರೆ. ಮಾಡಿಬಿಟ್ಟು ತಿಂಡಿಗೆ ಬಿಸಿಬೇಳೆಬಾತ್ ಮತ್ತು ಕೇಸರಿ ಬಾತ್ ನಮ್ಮ ಕಡೆ ಮಾಡಿದ್ದೀವಿ. ಸ್ವೀಟೆಲ್ಲ ತಂದಿದ್ದೀವಿ, ಎಲ್ಲರಿಗೂ ಕೊಡಬೇಕು. ನಮ್ಮ ಮನೆಗೆ ಕೆಲಸಕ್ಕೆ ಅಂತ ಬರ್ತಾರಲ್ಲ ಫ್ರೆಂಡ್ಸ್, ಅವ್ರಿಗೆಲ್ಲ ಸ್ವೀಟ್ ಬಾಕ್ಸು ಮತ್ತು ಸ್ಯಾರಿ ಎಲ್ಲನೂ ಕೊಡಬೇಕು ಇವತ್ತು. ಮತ್ತು ನಾನು ಮತ್ತು ನನ್ನ ಸಿಸ್ಟರ್ ವೀಡಿಯೋ ಮಾಡ್ತಾಯಿದ್ವಿ. ಹಾಗೆ ಅವರಿಗೆಲ್ಲ ನನ್ನ ಮಕ್ಕಳು ಓಡಾಡ್ತಾ ಇದ್ದಾರೆ ಹಾಗೆ ಸುಮ್ಮನೆ. ನನ್ನ ಸಿಸ್ಟರ್ ಮಗಳು ಅವಳು ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲದಕ್ಕೂ ಪೂಜೆ ಮಾಡೋದಕ್ಕೆ ಅಂತ. ಫಸ್ಟ್ ಕಾರಿಗೆ ಮಾಡ್ತಾರೆ, ಆಮೇಲೆ ವೇ ಬೈಕ್ಗಳಿಗೆ, ಆಮೇಲೆ ಟ್ಯಾಕ್ಟ್ರಿಗೆ, ಆಮೇಲೆ ಆಟೋಗೆ ಲಾಸ್ಟಲ್ಲಿ, ಆಮೇಲೆ ಜಮೀನುಗಳ್ಗೋಗಿ ಅಲ್ಲಿ ಬೋರ್ಗಳಿಗೆಲ್ಲ ಪೂಜೆ ಮಾಡಬೇಕು ಫ್ರೆಂಡ್ಸ್. ನಮ್ಮ ಕಡೆ ಎಲ್ಲದಕ್ಕೂ ಮಾಡಿ ಕೊನೆಗೆ ಕಂಪ್ಲೀಟ್ ಆಗುತ್ತೆ ಆಯುಧ ಪೂಜೆ. ಎಲ್ಲ ಆಯುಧಗಳಿಗೆಲ್ಲ ಮಾಡಬೇಕಲ್ಲ. ನೈನು ನೈನ್ ತರ್ಟಿ ಮೇಲೆ ಆಗೋಗಿತ್ತು ಫ್ರೆಂಡ್ಸ್. ಅದರಿಂದ ಬೇಗ ಬೇಗನೆ ಪೂಜೆ ಮಾಡಿ ಮುಗಿಸ್ತಾ ಇದ್ದಾರೆ. ಎಲ್ಲ ವೀಡಿಯೋಗಳನ್ನೂ ಮಾಡ್ಕೋತಾ ಇದ್ದಾರೆ. ನಮ್ಮ ಮಕ್ಕಳು ಸುಮ್ಮನೆ ಒಂದು ಕಡೆ ಕೂತ್ಕೊಳ್ಳೋದಿಲ್ಲ, ಎಲ್ಲ ಕಡೆಯೂ ಸುಮ್ಮನೆ ಓಡಾಡ್ತಾರೆ ಅಲ್ಲಿ ಇಲ್ಲಿ ಎಲ್ಲ. ಲಾಸ್ಟಲ್ಲಿ ಬುಮ್ ಬೂದು ಗುಂಬಳಕಾಯಿ ಹೊಡೆದ್ಬಿಟ್ಟು ಇಳಿ ತೆಗೆದ್ಬಿಟ್ಟು ಬೂದು ಗುಂಬಳಕಾಯಿನ ಹೊಡೆದು ಕಂಪ್ಲೀಟ್ ಆಗಿ ಕಂಪ್ಲೀಟ್ ಮಾಡ್ತಾರೆ.
ಇವಾಗ ಕರ್ಪೂರ ಹಚ್ಚಿ ಇಳಿ ತೆಗಿತಾ ಇದ್ದಾರೆ, ದೃಷ್ಟಿ ತೆಗಿತಾ ಇದ್ದಾರೆ. ನಮ್ಮ ಕಡೆ ಬೇರೆ ಹೇಳ್ತಾರೆ. ತೆಗೆದು ಎಲ್ಲ ವೆಹಿಕಲ್ಸ್ಗಳಿಗೂ ದೃಷ್ಟಿ ತೆಗೆದ್ಮೇಲೆ ಅಲ್ಲಿ ತಗೊಂಡೋಗಿ ಹೊರಗಡೆ ಹೊಡೆದು ಬಿಡ್ತಾರೆ. ಇವಾಗ ದೃಷ್ಟಿ ತೆಗೆದು ತೆಗೆದ್ಮೇಲೆ ವೆಹಿಕಲ್ಸ್ನೆಲ್ಲ ಒಂದು ರೌಂಡ್ ಹೊರ್ಗಡೆ ತಗೊಂಡೋಗ್ತಾರೆ.
ಹೊರ್ಗಡೆ ಹೊಡೆದು ಬಿಡ್ತಾರೆ.
ತಗೊಂಡೋಗಿ ಬರೋವರೆಗೂ ವೆಯ್ಟ್ ಮಾಡಬೇಕು, ವೀಡಿಯೋ ಮಾಡಬೇಕಲ್ಲ ಅದನ್ನು. ಆಮೇಲೆ ತಿಂಡಿ ತಿನ್ನೋದಕ್ಕೆ ಅಂತ ಹೋಗ್ತೀವಿ ಅಷ್ಟೆ. ಇನ್ನೂ ದೃಷ್ಟಿ ತೆಗಿತೇನೆ ಅವರೆಲ್ಲ. ಹಾಂ, ಹೊಡೆದ್ರು. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇನ್ನೂ ಇನ್ನಷ್ಟು ವೀಡಿಯೋಗಳನ್ನು ಮಾಡೋ ಮಾಡ್ತೀನಿ, ಚೆನ್ನಾಗಿ ಮಾಡ್ತೀನಿ, ಇನ್ನೂ ಬೆಟರ್ ವೈಸ್. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇದನ್ನು ಸ್ವೀಟ್ ಬಾಕ್ಸ್ಗಳು ಆಳುಗಳಿಗೆ ಅಂತ ತಂದಿರೋದು ಎಲ್ಲರೂ.